ವೀಕ್ಷಕರೇ, welcome to SPB tailor bro. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಪಟ್ಟಿ ಪರ್ಫೆಕ್ಟಾಗಿ ಯಾವ ರೀತಿ ಸ್ಟಿಚಿಂಗನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇದಕ್ಕೆ ನಾವೇನು ಮಾಡಬೇಕು, ಆಲ್ರೆಡಿ ಪಟ್ಟಿನ ಕಟ್ ಮಾಡ್ಕೊಂಡಿರ್ತೀವಿ. ಯಾವ ಆಧಾರದ ಮೇಲೆ ನಾವು ಕಟ್ ಮಾಡ್ಕೊಂಡಿರ್ತೀವಿ ಅಂತಂದರೆ ಫ್ರಂಟು ಮತ್ತು ಬ್ಯಾಕ್. ಈಗ ನೋಡಿ, ಬ್ಯಾಕಲ್ಲಿ ಫ್ರಂಟ್ ನಾವು ಪಾರ್ಟ್ನ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ನಾವು ಈ ರೀತಿ ಹಾಕ್ಕೋಬೇಕು, ಓಕೆನಾ. ಈ ರೀತಿ ಹಾಕ್ಕೊಂಡು ಶೋಲ್ಡರ್ ಮತ್ತು ಇದು ಯಾವುದು ಸ್ಲೀವ್ಸ್ ಸೈಡಲ್ಲಿ ಏನಿರುತ್ತೆ ಇವೆರಡಕ್ಕೂ ನಾವು ಟಚ್ಚನ್ನು ಮಾಡಿ ಕರೆಕ್ಟಾಗಿ ಇಟ್ಕೊಂಡು ಚೆಕ್ಕನ್ನು ಮಾಡ್ಕೋಬೇಕು. ಇಲ್ಲಿ ಚೆಕ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಏನು ಬರುತ್ತೆ, ಎಷ್ಟು ಇಂಚು ನಮಗೆ ಗ್ಯಾಪ್ ಸಿಗ್ತಾ ಇದೆ, ಅದ್ರ ಪ್ರಕಾರ ನಾವು ಪಟ್ಟಿನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಬ್ಬರು ಸ್ಲೀವ್ನ ಸ್ಟಿಚ್ ಮಾಡೋದ್ರಲ್ಲಿ, ಬ್ಯಾಕ್ನ ಸ್ಟಿಚ್ ಮಾಡೋದ್ರಲ್ಲಿ ಒಂದು ಅರ್ಧ ಇಂಚು ಕಾಲು ಇಂಚು ಹೆಚ್ಚು ಕಡಿಮೆ ಮಾಡ್ಕೊಳ್ತಾರೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೇನಾಗುತ್ತೆ ಅಂತಂದರೆ ವ್ಯತ್ಯಾಸ ಉಂಟಾಗತ್ತೆ. ಸೊ ಹಾಗಾಗಿ ನಾವು ಫ್ರಂಟನ್ನು ಕಂಪ್ಲೀಟ್ ಮಾಡ್ಕೊಂಡು ಆದಮೇಲೆ ಫ್ರಂಟ್ ಪಟ್ಟಿಯನ್ನು ಕಟ್ಟಿಂಗನ್ನು ಮಾಡ್ಕೊಳ್ಬೇಕು, ಓಕೆನಾ. ಇಲ್ಲಿ ನಮಗೇನಾಗುತ್ತೆ ಅಂದರೆ ಇಲ್ಲಿ ಎಷ್ಟಿದೆ, ಯೂಸ್ವಲಿ ಇಲ್ಲಿಂದ ನಮಗೆ 1 ಇಂಚ್ ಜಾಸ್ತಿಯನ್ನು ಮಾಡ್ಕೊಳ್ಬೇಕು. ಇಲ್ಲಿ ನಮಗೆ 2.25 ಇಂಚ್ ಬರ್ತಾ ಇದೆ. ಸೊ 3.25 ಇಂಚಿಗೆ ನಾವು ಇಲ್ಲಿ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಎಷ್ಟಿದೆ, 3.25 ಇಂಚಿಗೆ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಇಲ್ಲಿ ನಮಗೆ ಎಷ್ಟು ಬರ್ತಾ ಇದೆ, 2.25 ಇಂಚ್ ಬರ್ತಾ ಇದೆ ರೆಡಿ. ಸೊ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಅಂದರೆ 3.25ಗೆ ರೆಡಿ ಮಾಡ್ಕೊಳ್ಬೇಕು ನಾವು, ಓಕೆನಾ. 3.25ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿ ನಮಗೆ ಎಷ್ಟು ಬರ್ತಾ ಇದೆ, 2 ಇಂಚ್ ಬರ್ತಾ ಇದೆ. ಇಲ್ಲಿ ನಮಗೆ ಎಷ್ಟು ಕಟ್ ಮಾಡ್ಕೊಳ್ಬೇಕು, 3 ಇಂಚಿಗೆ ಕಟ್ ಮಾಡ್ಕೊಳ್ಬೇಕು. ಸೊ ಆಗ ನಮಗೆ ಕರೆಕ್ಟ್ ಇಲ್ಲಿ 2 ಇಂಚಿನ ಪಟ್ಟಿ ರೆಡಿ ಆಗುತ್ತೆ. ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನು, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನು. ಸೊ ಇಲ್ಲಿ ಎಷ್ಟಿದೆ, 3.25 ಇದೆ, 4.25 ಇಟ್ಕೊಳ್ಬೇಕು ಎಕ್ಸಾಕ್ಟ್ಲಿ 4.25, ಓಕೆನಾ. ಇದಿಷ್ಟು ಮಾರ್ಕ್ ಕಟ್ಟಿಂಗಲ್ಲಿ ಹೋಗುತ್ತೆ, ಓಕೆನಾ. ಬನ್ನಿ ಸ್ಟಿಚಿಂಗ್ ಯಾವ ರೀತಿ ಅಂತ ನೋಡೋಣ. ವೀಕ್ಷಕರೇ, ಇಲ್ಲಿ ನಮಗೆ 4 ಪಟ್ಟಿ ಪ್ಲಸ್ ಟೋಟಲ್ 6 ಪೀಸ್ ಬೇಕಾಗುತ್ತೆ. 2 ಲೈನಿಂಗ್ದು, ಓಕೆನಾ, ಇನ್ನೆರಡು ಮೇನ್ ಫ್ಯಾಬ್ರಿಕ್ದು. ಓಕೆ, 2 ಲೈನಿಂಗು, ಇನ್ನೆರಡು ಮೇನ್ ಫ್ಯಾಬ್ರಿಕ್, ಓಕೆನಾ. ಇಷ್ಟು ಬೇಕಾಗತ್ತೆ. ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಬೇಕು ಅಂತಂದರೆ, ಫಸ್ಟ್ ನಾವು ಒಂದು ಲೈನಿಂಗ್ ಪೀಸನ್ನು ಇಟ್ಕೊಳ್ಬೇಕು, ಓಕೆನಾ. ಅದ್ರ ಮೇಲೆ ನಾವು ಇಟ್ಕೊಳ್ತಕ್ಕಂಥದ್ದು ಫ್ಯಾಬ್ರಿಕ್ ಸೀದಾ ಇರಬೇಕು, ಓಕೆನಾ. ಮೇನ್ ಫ್ಯಾಬ್ರಿಕನ್ನು ಇಟ್ಕೊಳ್ಬೇಕು. ಇದು ಎರಡು ಸೀದಾ ಇರಬೇಕು, ಮೇನ್ ಫ್ಯಾಬ್ರಿಕ್ ಮೇಲ್ಗಡೆ ಭಾಗ ಇರಬೇಕು. ಅದಾದ ನಂತರ ಮತ್ತೆ ಲೈನಿಂಗನ್ನು ಇಟ್ಕೊಳ್ಬೇಕು. ಇದು ಇಟ್ಕೊಳ್ಳುವ ರೀತಿ, ಓಕೆನಾ. ಅದಾದ ನಂತರ ನೆಕ್ಸ್ಟು ಸ್ಟಿಚಿಂಗ್ ಹಾಕೋಬೇಕು. ಹಾಫ್ ಇಂಚ್ ಅಂದರೆ ಹಾಫ್ ಇಂಚ್ ಮಾರ್ಜಿನ್ಗೆ ಹಾಕಬೇಕು, ಜಾಸ್ತಿ ಹಾಕುವಾಗಿಲ್ಲ.
ಓಕೆನಾ? ಈಗ ನಾವು ಈ ಕಡೆಯಿಂದ ಸ್ಟಿಚ್ ಮಾಡಿದ್ದೀವಿ. ಈಗ ಏನು ಮಾಡಬೇಕು, ಈ ಕಡೆ ಇಟ್ಕೊಳ್ಬೇಕು. ಈ ಭಾಗನ ಈ ಕಡೆ ಇಟ್ಕೊಂಡು ನಾವು ಸ್ಟಿಚಿಂಗನ್ನು ಮಾಡುವಂಥದ್ದು. ಓಕೆನಾ? ಕೆಳಗಡೆ ಲೈನಿಂಗು, ಅದಾದ ನಂತರ ಮೇನ್ ಫ್ಯಾಬ್ರಿಕ್ ಸೀದಾ ಇಟ್ಕೊಳ್ಬೇಕು, ಅದಾದ ನಂತರ ಮತ್ತೆ ಲೈನಿಂಗ್. ಓಕೆನಾ? ಬಹಳ ಅಂದರೆ ಬಹಳ ಸಿಂಪಲ್ಲಾಗಿರುತ್ತೆ. ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಸ್ಟಿಚಿಂಗನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಓಕೆನಾ? ಇದಾದ ನಂತರ ನೆಕ್ಸ್ಟ್ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಈ ರೀತಿ ಲೈನಿಂಗನ್ನು ಫೋಲ್ಡ್ ಮಾಡಿಕೊಂಡು ಇಲ್ಲಿ ಎಡ್ಜಿಗೆ ಒಂದು ಹೊಲಿಗೆಯನ್ನು ಬಿಡಬೇಕು. ಓಕೆನಾ? ಎಡ್ಜಿಗೆ. ಇದಾದ ನಂತರ ಈಗ ಏನಾಗುತ್ತೆ, ಪಟ್ಟಿ ನಮಗೆ ಆಲ್ಮೋಸ್ಟ್ ರೆಡಿ ಆದಂಗೆ. ಇಲ್ಲಿ ನಾವು ಹೊಲಿಗೆನ ಹಾಕ್ಕೊಳ್ಬೇಕು, ಒಂದು ಹೊಲಿಗೆನ ಬಿಟ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡಿರ್ತಕ್ಕಂಥದ್ದು, ಈ ರೀತಿ ಫೋಲ್ಡ್ ಮಾಡಿ ಒಂದು ಹೊಲಿಗೆನ ಬಿಟ್ಕೊಳ್ಬೇಕು. ಯಾಕೆ ಅಂದರೆ ಪದೇ ಪದೇ ಇದು ಎದ್ದೇಳುತ್ತೆ. ಹೊಲಿಗೆ ಹಾಕಿದ್ರೂ ಪರವಾಗಿಲ್ಲ, ಹಾಕದೇ ಇದ್ರೂ ಪರವಾಗಿಲ್ಲ, ಬಟ್ ಎದ್ದೇಳ್ತಾ ಇರುತ್ತೆ, blouse ಸರಿಯಾಗಿ ಕುತ್ಕೊಳ್ಳಲ್ಲ ವೇರ್ ಮಾಡಿದಾಗ. ಹಾಗಾಗಿ ಸ್ಟಿಚಿಂಗ್ ಬೇಕೇ ಬೇಕು. ಓಕೆನಾ? ಎಂಡ್ ಸ್ಟಿಚಿಂಗ್ ಇದು ಬೇಕು. ಯಾವ ರೀತಿ ಅಂದರೆ ಈ ರೀತಿ ಫೋಲ್ಡ್ ಮಾಡಿದ್ದ ಸ್ಟಿಚಿಂಗು ಒಳಗಡೆ ಹೋಗಬೇಕು, ಈ ರೀತಿ ಕಾಣುತ್ತೆ ಅದು. ಓಕೆನಾ? ಇಲ್ಲಿ ನೋಡಿ, ಪಟ್ಟಿ ಸ್ಟಿಚ್ ಮಾಡ್ಕೋಬೇಕಾದ್ರೆ, ಸ್ಲೀವ್ ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ಅಪೋಸಿಟ್ ಡೈರೆಕ್ಷನಲ್ಲೇ ಬರಬೇಕು ಎರಡೂ, ಆಗ ಮಾತ್ರ ಕರೆಕ್ಟಾಗಿ ಬರುತ್ತೆ. ಓಕೆ, ಇಲ್ಲಾಂದರೆ ಮತ್ತೆ ಬಿಚ್ಕೊಂಡು ಕೂತ್ಕೊಳ್ಬೇಕಾಗತ್ತೆ. ಇದನ್ನು ನೆನಪಿಟ್ಕೊಂಡು ಸ್ಟಿಚಿಂಗನ್ನು ಮಾಡಿ. ಈಗ ಪಟ್ಟಿ ರೆಡಿ ಆಯ್ತಲ್ವ? ಈಗ ಏನು ಮಾಡಬೇಕು, ಈಗ ನೆಕ್ಸ್ಟ್ ಬಂದು ಇವೆರಡೂ ಸೇರಿಸ್ಕೊಂಡು ಒಂದು ಸ್ಟಿಚಿಂಗನ್ನು ಹಾಕ್ಕೊಳ್ಳಿ. ಯಾಕಂದರೆ ಡಿಸ್ಟರ್ಬ್ ಆಗಬಾರ್ದಲ್ಲ, ಅದಕ್ಕೋಸ್ಕರ. ಫ್ರಂಟಲ್ಲಿ ಎರಡು ಪಟ್ಟಿ ಬರುತ್ತೆ, ಒಂದು ಇದು, ಎಡ್ಜಿಗೆ ಹಾಕೋಬೇಕು ಹೊಲಿಗೆನ. ಯೂಶ್ವಲಿ ಹಾಕ್ಕೊಂಡ್ರೂ ಬರುತ್ತೆ, ಇಲ್ಲಾಂದ್ರೂ ಬರುತ್ತೆ, ಬಟ್ ಹಾಕ್ಕೊಂಡ್ರೆ ಒಳ್ಳೆಯದು, ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಎಲ್ಲೂ ಮುದ್ದೆ ಮುದ್ದೆ ಆಗಲ್ಲ. ಓಕೆ, ಈ ರೀತಿ ಬಂತು. ಈ ರೀತಿ ಬಂದಮೇಲೆ ಎಕ್ಸಸ್ ಬಟ್ಟೆ ಏನಿದೆ ಅದನ್ನು ಕಟ್ ಮಾಡಿ ರಿಮೂವ್ ಮಾಡಿ ತೆಗೆದುಬಿಡಿ. ಓಕೆನಾ, ಅದನ್ನು ಹಾಗೆ ಇಡಬೇಡಿ, ಯಾಕಂದರೆ ಇದೇ ನಮಗೆ ಎಕ್ಸಸ್ ರಿಂಕಲ್ಸ್ನ ಬಿಡತ್ತೆ ಎಲ್ಲಿ ಪಟ್ಟಿ ಮೇಲ್ಗಡೆ. ಸೊ ಹಾಗಾಗಿ ಎಡ್ಜಸ್ಸನ್ನು ನೀಟಾಗಿ ತೆಗೆದುಬಿಡಿ, ಇಡಲಿಕ್ಕೆ ಹೋಗಬೇಡಿ. ಓಕೆನಾ, ಬಂದರೆ ಬರಲಿಲ್ಲ ಅಂದರೆ ಮತ್ತೆ ಬೇಕು ಅಂತ ಏನಿಲ್ಲ, ಬಂದರೆ ಎಡ್ಜಸ್ ಆ ಕಡೆ ಎಕ್ಸ್ಟ್ರಾ ಇರುತ್ತೆ ಆ ಕಡೆ ತೆಗೀರಿ. ಓಕೆನಾ, ಇದಾದ ನಂತರ ಫ್ರಂಟ್ ಪಾರ್ಟನ್ನು ತೆಗೆದುಕೊಂಡು ನಾವೇನು ಮಾಡಬೇಕು, ಈ ರೀತಿ ಇರುತ್ತಲ್ಲ, ಕರೆಕ್ಟಾಗಿದೆಯಾ ಇಲ್ಲ ಎಂಡಿಂಗ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಚೆಕ್ ಮಾಡಿಕೊಂಡು ನಾವು ಒಂದು ಲೇಯರ್ನ ಓಪನ್ ಮಾಡಿ ಎರಡು ಲೇಯರ್ನ ಸ್ಟಿಚಿಂಗ್ ಏನು ಮಾಡಿರ್ತೀವಿ ಅದನ್ನು ಇಟ್ಕೊಂಡು, ಓಕೆನಾ. ಸ್ಟಿಚಿಂಗ್ ನೋಡಿ, ಇಲ್ಲಿ ಹಾಫ್ ಇಂಚ್ ಮಾಡಬಾರ್ದು, ಇಲ್ಲಿ ಮಾಡಬೇಕಾಗಿರೋದು 1/4 ಇಂಚು ಅಥವಾ ಅದಕ್ಕಿಂತ ಕಡಿಮೆ. ಓಕೆನಾ, ಅಷ್ಟೇ ಮಾಡುವಂಥದ್ದು, ಜಾಸ್ತಿ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಫೋಲ್ಡ್ ಮಾಡಿ ಹೊರಗಡೆ ತೆಗೆಯೋದ್ರಿಂದ ನಮಗೆ, ಓಕೆನಾ. ಈಗ ಏನು ಮಾಡಬೇಕು, ಒಂದು ಸ್ಟಿಚ್ ಹಾಕಿ ಆದ ತಕ್ಷಣ ಫಿನಿಶ್ನ ಮಾಡಬಾರ್ದು. ಈಗ ಇದನ್ನು ಈ ರೀತಿ ಹಾಕ್ಕೊಂಡು ನೋಡ್ಬೇಕು ನೀವು. ಹಾಕ್ಕೊಂಡಂದ್ರೇನು, ಈ ರೀತಿ ಇಟ್ಕೊಂಡ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ, ಕ್ರಾಸ್ ಚೆಕ್ನ ಒಂದ್ಸರಿ ಮಾಡಿಕೊಳ್ಳೇಬೇಕು. ಓಕೆನಾ, ಕರೆಕ್ಟಾಗಿ ಕುಂದಿರ್ತಾ ಇದೆಯಾ ಇಲ್ಲ ಅಂಥೇಳಿ ಕ್ರಾಸ್ ಚೆಕ್ನ ಫಿನಿಶಿಂಗ್ ಮಾಡೋಕ್ಕಿಂತ ಮುಂಚೆ ಚೆಕ್ ಮಾಡ್ಕೊಳ್ಬೇಕು. ಬರೀ ಈ ರೀತಿ ಚೆಕ್ ಮಾಡ್ಕೊಳ್ಳೋದಲ್ಲ, ಬ್ಯಾಕನ್ನು ತೆಗೆದುಕೊಳ್ಬೇಕು. ಬ್ಯಾಕ್ನ ತೆಗೆದುಕೊಂಡು ನಾವು ಇದನ್ನು ಎಲ್ಲಿ ಫಿಟ್ ಮಾಡ್ತೀವಿ, ಯಾವ ಭಾಗದಲ್ಲಿ ಫಿಟ್ ಮಾಡ್ತೀವಿ ಅದನ್ನು ಈ ರೀತಿ ಇಟ್ಕೊಂಡು ನಾವೇನು ಮಾಡಬೇಕು, ಮೇನಾಗಿ ಇಲ್ಲಿ ಇವೆರಡೂ ಹೆಚ್ಚು ಕಡಿಮೆ ಬರದೋ ಇರೋ ಥರ ಇಟ್ಕೊಂಡು ಕೆಳಗಡೆ ಚೆಕ್ ಮಾಡ್ಕೊಳ್ಬೇಕು. ಕೆಳಗಡೆ ಚೆಕ್ ಮಾಡಿಕೊಂಡಾಗ ನಮಗೆ ಒಂದು ದಾರ ಫ್ರಂಟ್ ಜಾಸ್ತಿ ಬರಬೇಕು. ಒಂದು ದಾರ ಈಗ ಕಾಣ್ತಾ ಇದೆಯಾ, ಇಷ್ಟು ಒಂದು ದಾರ ನಮಗೆ ಫ್ರಂಟ್ ಜಾಸ್ತಿ ಬಂತು ಅಂದರೆ ಇದನ್ನು ಸ್ಟಿಚ್ ಮಾಡಿಂಗ್ ಆದಮೇಲೆ ಕರೆಕ್ಟಾಗಿ ಬರುತ್ತೆ. ನೋಡಿ ತೋರಿಸ್ತೇನೆ ನಿಮಗೆ.
ಈ ರೀತಿ ಫೋಲ್ಡ್ ಮಾಡಿ ತಕ್ಕೊಂಡು ಇಲ್ಲಿ ಸ್ಟಿಚಿಂಗ್ ಹಾಕಬೇಕಾದ್ರೆ ಎಚ್ಚರ ವಹಿಸಿ ಸ್ಟಿಚಿಂಗನ್ನು ಹಾಕಿ. ಜಾಸ್ತಿ ಹಿಡಿಯೋದು ಮಾಡಬಾರ್ದು, ಒಂದೇ ರೀತಿ ಹಿಡಿಬೇಕಾಗತ್ತೆ. ಓಕೆನಾ? ಒಂದೇ ರೀತಿ ಹಿಡಿಬೇಕಾಗತ್ತೆ. ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಫೋಲ್ಡ್ ಮಾಡ್ಕೊಳ್ಳಿ, ಜಸ್ಟ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಸ್ಟಾಪ್ ಮಾಡ್ಕೊಳ್ಳಿ. ಇಷ್ಟು ಬಂತು ಅಂದರೆ ಸ್ಟಾಪ್ ಮಾಡ್ಕೊಳ್ಳಿ, ಡೈರೆಕ್ಟ್ ಇಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ನಮಗಿಲ್ಲಿ ಬೇಕಾಗತ್ತೆ ಕೈ ಆಡಲಿಕ್ಕೆ. ಸೊ ಹಾಗಾಗಿ ಹೀಗೆ. ಓಕೆನಾ? ಇದನ್ನು ನಾವು ಎಲ್ಲಿವರೆಗಿದೆ ಅಲ್ಲಿವರೆಗೆ ಇಟ್ಕೊಂಡು ಸೇಮ್ ಯಾವ ರೀತಿ ಇದೆ ಶೇಪ್ ಅದೇ ರೀತಿ ಇಟ್ಕೊಳ್ಬೇಕು. ಇಟ್ಕೊಂಡು ನಾವೇನು ಫಸ್ಟ್ ಸ್ಟಿಚ್ ಮಾಡಿದ್ದೀವಿ ಆ ಸ್ಟಿಚಿಂಗ್ಕಿಂತ ಮೇಲೆ, ಅಂದರೆ ಒಂದು ದಾರ ಮೇಲೆ ಸ್ಟಿಚ್ಚನ್ನು ಮಾಡಬೇಕು. ಈಗ ನಿಮ್ಗೆ ತೋರಿಸಿದ್ನಲ್ಲ ಒಂದು ದಾರ ಕಡಿಮೆ ಬರುತ್ತೆ ಅಂತೇಳಿ, ಆ ಒಂದು ದಾರ ಮೇಲೆ ಇದು ಸ್ಟಿಚ್ಚನ್ನು ಮಾಡಿದ್ರೆ ಸ್ಟಿಚ್ಚು ಕಾಣೋದಿಲ್ಲ, ಪ್ಲಸ್ ನಮಗೆ ಆ ಒಂದು ದಾರ ಕಡಿಮೆ ಬಂತಲ್ಲ ಅದು ಕೂಡ ಕಡಿಮೆ ಆಗುತ್ತೆ. ಓಕೆನಾ? ಈ ರೀತಿ ಮಾಡಿಕೊಂಡು ಜಸ್ಟ್ ಈ ರೀತಿ ಓಪನ್ ಮಾಡಿಕೊಂಡ್ರೆ ಬಂದ್ಬಿಡತ್ತೆ. ಓಕೆನಾ? ನೋಡಿ, ನಿಮಗೆ ಪರ್ಫೆಕ್ಟಾಗಿರುವಂತಹ ಫ್ರಂಟ್ ಬೆಲ್ಟ್ ರೆಡಿ. ಓಕೆನಾ? ಪರ್ಫೆಕ್ಟಾಗಿದೆ ನಿಮಗೆ ಫ್ರಂಟ್ ಬೆಲ್ಟ್ ರೆಡಿ, ಪರ್ಫೆಕ್ಟಾಗಿರುವಂಥದ್ದು. ಇದೇ ರೀತಿ ಆ ಕಡೆ ಕೂಡ ಮಾಡ್ಕೊಳ್ಬೇಕು. ಓಕೆನಾ? ಇನ್ನೊಂದು ಇದೆಯಲ್ಲ ಅದನ್ನು ಮಾಡ್ಕೊಳ್ಬೇಕು. ಈಗ ನಿಮಗೆ ಇಲ್ಲಿಟ್ಟು ತೋರಿಸ್ತೇನೆ. ಓಕೆನಾ? ಇಲ್ಲಿ ಹೆಚ್ಚು ಕಡಿಮೆ ಬರುತ್ತೆ. ಸಾಕಷ್ಟು ಜನ ಕಮೆಂಟ್ಸನ್ನು ಮಾಡ್ತಾ ಇರ್ತೀರಿ, ನಮಗೆ ಫ್ರಂಟ್ ಪಟ್ಟಿ ಜಾಸ್ತಿ ಬರುತ್ತೆ ಅಂಥೇಳಿ. ಸೊ ಈ ರೀತಿ ನಾವು ಚೆಕ್ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಜಾಸ್ತಿ ಅಂತಕ್ಕಂಥದ್ದು ಬರಲ್ಲ. ಪರ್ಫೆಕ್ಟಾಗಿ ನಿಮಗೆ ಸೂಟ್ ಆಗೋ ರೀತಿಯಲ್ಲಿ ಪಟ್ಟಿ ಬಂದು ಕುತ್ಕೊಳ್ಳುತ್ತೆ. ನೋಡಿ, ಎಲ್ಲೂ ಕೂಡ ಹೆಚ್ಚು ಕಡಿಮೆ ಇಲ್ಲೇ ಇಲ್ಲ. ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ನಿಮಗೆ ಕಾಣ್ತಾ ಇದೆ. ಸೊ ಈ ರೀತಿ ಫ್ರಂಟ್ ಪಟ್ಟಿಯನ್ನು ಸ್ಟಿಚಿಂಗನ್ನು ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಬ್ಲೌಸನ್ನು ರೆಡಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಫ್ರಂಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಪಟ್ಟಿ. ಓಕೆನಾ? ನೋಡ್ಬೋದು. ಓಕೆ, ಈ ರೀತಿ. ಓಕೆನಾ? ಎಷ್ಟು ಪರ್ಫೆಕ್ಟ್ ಶೇಪ್ ಅನ್ನೋದು ನಿಮಗೆ ಸಿಗ್ತಾ ಇದೆ. ಅದೇ ರೀತಿ ಇನ್ನೊಂದು ಸೈಡ್ ಕೂಡ ರೆಡಿ ಮಾಡ್ಕೊಳ್ಬೇಕು. I hope ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.